ಲಕ್ಷ್ಮೀ ಹೆಬ್ಬಾಳ್ಕರ್ ಮತ್ತು ಡಿ ಕೆ ಶಿವಕುಮಾರ್ ಮತ್ತು ಕಾಂಗ್ರೆಸ್ ಗುಂಡಾಗಳು ಸೌಧಕ್ಕೆ ಪ್ರವೇಶ ಮಾಡಿ ಪ್ರಜಾಪ್ರಭುತ್ವದ ದೇಗುಲ ವಿಧಾನಮಂಡಲ ಅದಕ್ಕೆ ಪ್ರವೇಶ ಮಾಡಿ ವಿಧಾನ ಪರಿಷತ್ ಸದಸ್ಯರಾದ ಸಿ ಟಿ ರವಿರವ್ರ ಮೇಲೆ ಹಲ್ಲೆ ಮಾಡ್ತಾರೆ ನಂತರ ಸಚಿವರಾಗಿರ್ತಕ್ಕಂಥ ಶ್ರೀ ಲ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಒಂದು ಏನು ದೂರಿನ ಪೂರಕವಾಗಿ ಸಿ ಟಿ ರವಿರವ್ರನ್ನ ಪೊಲೀಸ್ ಅವರು ಅರೆಸ್ಟ್ ಮಾಡ್ತಾರೆ ಅಂತ ಒಂದು ಸಂದರ್ಭದಲ್ಲಿ ಅವರನ್ನು ಸುಮಾರು ರಾತ್ರಿಯೆಲ್ಲ ಸುಮಾರು ನಾಲ್ಕೈದು ಪೊಲೀಸ್ ಠಾಣೆಗಳಿಗೆ ಸುತ್ತಾಡಿಸ್ತಾರೆ ಸುಮಾರು ಮುನ್ನೂರೈವತ್ತು ಇಂದ ಹಿಡಿದು ನಾನ್ನೂರು ಕಿಲೋಮೀಟರ್ ರಾತ್ರಿ ಎಲ್ಲ ಅವ್ರನ್ನ ತಿರುಗಾಡಿಸಿದ್ದಾರೆ ಅವ್ರ ಮೇಲೆ ಹಲ್ಲೆ ಆದಾಗ ಅವರಿಗೆ ಚಿಕಿತ್ಸೆ ಕೂಡ ಕೊಟ್ಟಿರಲ್ಲ ಮಾನ್ಯ ಸಿ ಟಿ ರವಿರವರು ನಮ್ಮ ರಾಜ್ಯದ ಗೌರವಾನ್ವಿತ ವಿಧಾನ ಪರಿಷತ್ ಸದಸ್ಯರು ಹಿಂದೆ ಸಚಿವರಾಗಿ ಕೆಲಸ ಮಾಡಿರ್ತಕ್ಕಂಥ ಒಬ್ಬ ಗಣ್ಯ ವ್ಯಕ್ತಿ ಇಂಥ ಒಬ್ಬ ವ್ಯಕ್ತಿಗೆ ಭಯೋತ್ಪಾದಕರ ರೀತಿಯಲ್ಲಿ ಈ ಕಾಂಗ್ರೆಸ್ ಸರ್ಕಾರ ನಡ್ಕೊಂಡಿದೆ ಬಹುಶಃ ಕಾಂಗ್ರೆಸ್ ಸರ್ಕಾರ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಈ ದೇಶದ ಮೇಲೆ ಯಾವ ಥರ ತುರ್ತು ಪರಿಸ್ಥಿತಿ ಏರಿಕೆ ಮಾಡ್ತೋ ಅದೇ ಥರ ಇವತ್ತು ನಮ್ಮ ರಾಜ್ಯದಲ್ಲಿ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ತುರ್ತು ಪರಿಸ್ಥಿತಿನ ಏರಿಕೆ ಮಾಡಿದೆ ಒಬ್ಬ ಗೌರವಾನ್ವಿತ ವಿಧಾನ ಪರಿಷತ್ ಸದಸ್ಯರನ್ನು ಮೂರಾ ಥರ ಏನು ನಡ್ಕೊಂಡಿದೆ ಏನು ಪೊಲೀಸ್ ಇಲಾಖೆಯವರು ಈ ಒಂದು ರಾಜ್ಯ ಸರ್ಕಾರದ ಸೂಚನೆ ಮೇರೆಗೆ ಕನಿಷ್ಠ ಅವ್ರಿಗೆ ಗಾಯ ಆದಾಗ ಚಿಕಿತ್ಸೆ ಕೂಡ ಕೊಡ ಕೊಡಿಸಿಲ್ಲ ಮತ್ತು ಅವರು ಕೊಟ್ಟಿರ್ತಕ್ಕಂಥ ದೂರನ್ನು ಕೂಡ ದಾಖಲೆ ಮಾಡ್ಕೊಂಡಿರಲ್ಲ ಇಂಥ ಒಂದು ಸಂದರ್ಭದಲ್ಲಿ ಒಬ್ಬ ವಿಧಾನ ಪರಿಷತ್ ಸದಸ್ಯರಿಗೆ ಈ ರಾಜ್ಯದಲ್ಲಿ ಏನು ಗೌರವ ಇಲ್ಲ ಮತ್ತೆ ಅವರ ಒಂದು ದೂರ್ನ ದಾಖಲೆ ಮಾಡ್ಕೊಳ್ಳಲ್ಲ ಮತ್ತು ಅವ್ರನ್ನ ಭಯೋತ್ಪಾದಕರ ರೀತಿಯಲ್ಲಿ ಈ ಕಾಂಗ್ರೆಸ್ ಸರ್ಕಾರ ನಡ್ಕೊಳ್ತಾ ಇದೆ ಇದು ಖಂಡನೀಯ ತಕ್ಷಣ ಅಕ್ರಮವಾಗಿ ಸಿಟಿ ರವಿರವ್ರನ್ನ ಏನು ಬಂಧಿಸಿದ್ದಾರೆ ತಕ್ಷಣ ಬಿಡುಗಡೆ ಮಾಡಬೇಕು ಮತ್ತು ಕಾಂಗ್ರೆಸ್ ಗುಂಡಾಗಳು ಯಾರು ಸಿಟಿ ರವಿ ಅವ್ರ ಮೇಲೆ ಹಲ್ಲೆ ಮಾಡಿದ್ದಾರೆ ಅವರು ತಕ್ಷಣ ಬಂಧನ ಮಾಡಬೇಕು ಅಂತ ನಾವು ಭಾರತೀಯ ಜನತಾ ಪಾರ್ಟಿ ನಮ್ಮ ರಾಜ್ಯಾಧ್ಯಕ್ಷರಾದ ಶ್ರೀ ವಿ ವೈ ವಿಜೇಂದ್ರ ಅವರ ಸೂಚನೆಯ ಮೇರೆಗೆ ಇಡೀ ರಾಜ್ಯಾದ್ಯಂತ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಸಾಂಕೇತಿಕವಾಗಿ ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೀವಿ ಸರ್ಕಾರ ತತ್ತಕ್ಷಣ ಎಚ್ಚೆಚ್ಕೊಂಡಿಲ್ಲ ಅಂದರೆ ಪ್ರತಿ ತಾಲೂಕು ಹಂತದಲ್ಲೂ ಕೂಡ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಈ ಒಂದು ಗುಂಡಾ ಸರ್ಕಾರದ ವಿರುದ್ಧ ಹೋರಾಟ ಮಾಡ್ತಾ ಇದೆ ಕಾನೂನು ವ್ಯವಸ್ಥೆ ಹದಗೆಡ್ತದೆ ಅಂತ ಈ ಮೂಲಕ ನಾವು ಈ ಒಂದು ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ನಾವು ಈ ಮುಖಾಂತರ ತಿಳಿಸ್ಕೊಡ್ತಾ ಇದ್ದೀವಿ ಎಚ್ಚರಿಕೆ ಕೊಡ್ತಾ ಇದ್ದೀವಿ का संविधान विरोधी कांग्रेस को खड़ रे संविधान विरोधी कांग्रेस को खड़ रे बाहब अम्बेडकर वाली कांग्रेस पुखल गए बाबा साहेब अम्बेडकर वाली कांग्रेस पुखल गए बाबा साहब साहेब अम्बेडकर कांग्रेस पुखल गए संविधान विरोधी कांग्रेस जाए करे संविधान विरोधी कांग्रेस जाए करिए सरकारजाप्रभुत वरोधी काग्रेस सरकारभुवी कांग्रेस सरकार बंदिशी बंदिशी राव फूटा गण बंदिशी जय राज माताजी जय गण सभायले संत वर्गले आले मारिल्ला गुंडा राव गांधीके धिकार अधिकार गण सभायले संत वर्गले आले मारिल्ला गुंडा राव गांधीके धिकार अधिकार बंदिशी बंदिशी राव गांधी बंदिशी भक्तसी बंदिशी राव गांधी बंदिशी जय भक्तसी जाओ गति बंदिश के भक्त जय या बेक जय या बेक मोरटा मोरटा येलो बंगा मोरटा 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 येलो बंगा मोरटा हम जनते सरकारा ज्ञान सत्य कारणों हम जनते कारणों बेक बेक जय या बेक

जनता विरोधी सरकार है कांग्रेस सरकार है संविधान विरोधी कांग्रेस सरकार के कार ذکارا ذکارا وڪي بڪو يا يا بڪو وڪي بڪو يا يا بڪو نيدراجه ۽ نيدراجه گونڊا راجا گونڊا راجا نيدراجه ۽ نيدراجه گونڊا راجا گونڊا راجا سرڪار جي ڌڪارا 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 علائقي جو ممبر پرويز

ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಮಾಡಿರ್ತಕ್ಕಂಥ ಅಪಮಾನವನ್ನು ವಿಧಾನಮಂಡಲದಲ್ಲಿ ಹೇಳಿದ ಹೇಳುವಂಥ ಸಂದರ್ಭದಲ್ಲಿ ಏನು ಅವರ ಚುನಾವಣೆಯಲ್ಲಿ ಕಾಂಗ್ರೆಸ್ ಅವರ ವಿರುದ್ಧ ಪ್ರಚಾರ ಮಾಡಿ ಮೊದಲನೇದಾಗಿ ಕಾಂಗ್ರೆಸ್ ಟಿಕೆಟ್ ಅವ್ರು ಕೊಡ್ತೀರಾ ಅವರು ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದಾಗ ಅವರ ವಿರುದ್ಧ ಪ್ರಚಾರ ಮಾಡಿ ಅವರ ಸೋಲಲು ಕಾರಣ ಆದರು ಕಾಂಗ್ರೆಸ್ ಅದೇ ಥರ ಅವರು ತೀರ್ಕೊಂಡಂಥ ಸಂದರ್ಭದಲ್ಲಿ ದೆಹಲಿಯಲ್ಲಿ ಅವ್ರಿಗೆ ಊರಕ್ಕೆ ಆರು ಅಡಿಯಷ್ಟು ಜಾಗ ಕೂಡ ಕೊಡ್ದಿರ ಅವ್ರಿಗೆ ಅಪಮಾನ ಮಾಡಿದ್ರು ನಂತರ ಅವರ ಒಂದು ಸ್ಮಾರಕ ಕೂಡ ಕಾಂಗ್ರೆಸ್ ಸರ್ಕಾರ ಮಾಡಲಿಲ್ಲ ಕಾಂಗ್ರೆಸ್ ಸರ್ಕಾರ ಅವ್ರಿಗೆ ಭಾರತ ರತ್ನ ಪ್ರಶಸ್ತಿ ಕೂಡ ಕೊಡಲಿಲ್ಲ ಮತ್ತು ಕಾಂಗ್ರೆಸ್ ಸಂವಿಧಾನಕ್ಕೆ ಮಾಡಿದಂಥ ಅಪಮಾನವನ್ನು ಸಿ ಟಿ ವಿಧಾನ ರವರು ವಿಧಾನಮಂಡಲದಲ್ಲಿ ಎಳೆಯಳೆಯಾಗಿ ಬಿಚ್ಚಿಡ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ರಾಜ್ಯದ ಮಹಿಳಾ ಮತ್ತು ಕಲ್ಯಾಣ ಮತ್ತು ಮಕ್ಕಳ ಇಲಾಖಾ ಸಚಿವರಾಗಿರ್ತಕ್ಕಂಥ ಶ್ರೀಮತಿ ಲಕ್ಷ್ಮೀ ಹೆಬ್ಬಾರ್ಕರ್ ಅವರು ಏಕಾಏಕಿ ಫ್ರಸ್ಟ್ರೇಟ್ ಆಗಿ ನಮ್ಮ ಸಿ ಟಿ ರವಿ ರವ್ರನ್ನ ಕೊಲೆಗಡಕ ಅಂತ ಸಂಬೋಧನೆ ಮಾಡ್ತಾರೆ ಅಂಥ ಒಂದು ಸಂದರ್ಭದಲ್ಲಿ ನೀವು ಫ್ರಸ್ಟೇಟ್ ಆಗಿದ್ದೀರಾ ಅಂತ ಸಿ ಟಿ ರವಿ ರವರು ಹೇಳ್ತಾರೆ ಅವರು ಫ್ರಸ್ಟೇಟ್ ವರ್ಡ್ನ ಪ್ರಾಸ್ಟಿಟ್ಯೂಟ್ ಅಂತ ಅಪಾರ್ಥ ಮಾಡಿಕೊಂಡು ಏಕಾಏಕಿ ಸಿ ಟಿ ರವಿ ರವ್ರನ್ನ ಏಕವಚನದಲ್ಲಿ ಸಿ ಟಿ ರವರ ರವಿಯವರ ತಾಯಿ ಹೆಂಡತಿ ಅಕ್ಕ ತಂಗಿಯಂದಿರು ಅವ್ರ ಮನೆಯವ್ರನ್ನೆಲ್ಲ ಅವಾಚ್ಯ ಶಬ್ದ ಶಬ್ದಗಳಿಂದ ಮಾನ್ಯ ಸಚಿವರು ನಿಂದನೆ ಮಾಡ್ತಾರೆ